ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ಕೂಡ Siddu Update ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ, ಹದಿನಾರು ನೂರ ಐವತ್ತು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಅಂತೇಳಿ ಪತ್ರಿಕೆಯಲ್ಲಿ ಬಂದಿರ್ತದೆ. ಅದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಅದೇ ರೀತಿ ಇದಕ್ಕೆ ಸಂಬಂಧಿಸಿದಂತೆ ವಯೋಮಿತಿ ಎಷ್ಟೈತಿ, ಏನೇನೆಲ್ಲ ಕ್ವಾಲಿಫಿಕೇಷನ್ ಬೇಕಂತ ಅದನ್ನು ಕೂಡ ತಿಳಿಸ್ಕೊಡ್ತೀವಿ. ಸ್ನೇಹಿತರೆ, ನೀವೇನಾದರೂ P C, P S I, S D, F D ಯಾವುದೇ ರಾಜ್ಯ ಸರ್ಕಾರದ ಪರೀಕ್ಷೆಗೆ ಸಂಬಂಧಿತ ತಯಾರಿ ನಡೆಸಿ ಈ ನೋಟ್ಸು ತುಂಬ ಉಪಯೋಗಕ್ಕೆ. ಹೌದು ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಸಂಪೂರ್ಣವಾದ ಜಿ ಕೆ ನೋಟ್ಸು ಪ್ಲಸ್ ನಿಮಗೆ ಮೆಥಮೆಟಿಕ್ಸ್, ರೀಸನಿಂಗು, ಅದೇ ರೀತಿ ನಿಮಗೆ ಇಲ್ಲಿ ಕನ್ನಡ ವ್ಯಾಕರಣ, ಇಂಗ್ಲೀಷ್ ಗ್ರಾಮರ್ ಆಗಿರ್ಬೋದು, ಕಂಪ್ಯೂಟರ್ ಆಗಿರ್ಬೋದು, ಕರೆಂಟ್ ಅಫೇರ್ಸ್ ಇವೆಲ್ಲ ಸೇರಿ ಎರಡು ನೂರು ರೂಪಾಯಿ ಇತ್ತು. ನಮ್ಮ ಚಾನಲ್ ವೀಕ್ಷಕರಾಗಿ ಸ್ಪೆಷಲ್ ಆಫರನ್ನು ನೀಡಲಾಗ್ತದೆ. ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಕೇವಲ ಈ ಎಲ್ಲ ನೋಟ್ಸು ಕೇವಲ ಒಂದೂರ ಐವತ್ತು ರೂಪಾಯಿ ನೀಡಲಾಗ್ತದೆ. ಸ್ನೇಹಿತರೆ, ಇದರ ಜೊತೆಗೆ ನಿಮಗೆ ಪಿ ಸಿ ಮತ್ತು P S I old question paper ಕೂಡ ಉಚಿತವಾಗಿ ನೀಡಲಾಗ್ತದೆ. ಸ್ನೇಹಿತರೆ, ಯಾರಿಗಾದರೂ ಈ ನೋಟ್ಸ್ ಬೇಕಿತ್ತಂದರೆ ಈ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ಪಿ ಡಿ ಎಫ್ ನೋಟ್ಸ್ನ ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇದರ ಜೊತೆಗೆ ಆರನೇ ತರಗತಿಯಿಂದ ಹತ್ತನೇ ತರಗತಿ ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ಶಾರ್ಟ್ ನೋಟ್ಸ್ ಬೇಕಂತಂದ್ರೆ ಅವಕ್ಕೆ ಹಂಡ್ರೆಡ್ ರೂಪಾಯಿ ಇರ್ತದೆ. ಇವೆರಡೂ ಕೂಡ ನೋಟ್ಸ್ ಬೇಕಂದ್ರೆ ಕೇವಲ ಟೂ ಫಿಫ್ಟಿಯಲ್ಲಿ ನಿಮಗೆ ಎಲ್ಲ ಪಿ ಡಿ ಎಫ್ ನೋಟ್ಸು ಸಿಗ್ತಾವೆ ರೀ. ಇಂಟ್ರೆಸ್ಟ್ ಇರೋ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಯಾರು ಕೂಡ ಕಾಲನ್ನು ಮಾಡೋಕೆ ಸಂಪೂರ್ಣವಾದ ಮಾಹಿತಿಯನ್ನು ವಾಟ್ಸಪ್ಪಲ್ಲಿ ನೀಡಲಾಗ್ತದೆ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಹದಿನಾರು ನೂರ ಐವತ್ತು ಪೇದೆಗಳ ನೇಮಕಾತಿಯನ್ನು ಮಾಡ್ತೀವಿ ಅಂತೇಳಿ ಈಗ ಪತ್ರಿಕೆಯಲ್ಲಿ ಬಂದಿರ್ತದೆ. ಇಲ್ಲಿ ಮಾಹಿತಿಯನ್ನು ನೋಡೋದಾದರೆ, ಪೊಲೀಸ್ ಇಲಾಖೆ ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಂದ್ರೆ ಸಿ ಎ ಆರ್ ಮತ್ತು ಡಿ ಆರ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ರಾಜ್ಯದಲ್ಲಿ ವಿವಿಧ ಅಂದ್ರೆ ಎಚ್ ಕೆ ಮತ್ತು ನಾನ್ ಎಚ್ ಕೆ ಸೇರಿ ಹದಿನಾರು ನೂರ ಐವತ್ತು ಹುದ್ದೆಗಳು ಖಾಲಿ ಇದ್ದಾವೆ. ಇದರಲ್ಲಿ ಹದಿನಾರು ನೂರ ಐವತ್ತರಲ್ಲಿ ಕರ್ನಾಟಕ ಅಂದ್ರೆ ಕಲ್ಯಾಣ ಕರ್ನಾಟಕಕ್ಕೆ ಒಂದುನೂರ ಎಪ್ಪತ್ತೊಂಬತ್ತು ಹುದ್ದೆಗಳು ಖಾಲಿ ಇದಾವೆ. ಉಳಿದ ಅಭ್ಯರ್ಥಿಗಳಿಗೆ ಹದಿನಾಲ್ಕು ನೂರ ಇಪ್ಪತ್ತೊಂದು ಹುದ್ದೆಗಳು ಇರ್ತಾವೆ. ಅದೇ ರೀತಿ ಕ್ರೀಡಾ ವಿಭಾಗಕ್ಕೆ ಐವತ್ತು ಹುದ್ದೆಗಳು ಖಾಲಿ ಇದಾವೆ. ಇನ್ನು ಅದೇ ರೀತಿ ಇದಕ್ಕೆ ಸಂಬಂಧಿಸಿದಂತೆ ಯಾವ ಯಾವ ಜಿಲ್ಲೆಗಳಲ್ಲಿ ಎಷ್ಟು ಎಷ್ಟು ಹುದ್ದೆಗಳದ ಅಂತ ನೋಡೋದಾದ್ರೆ, ಸ್ನೇಹಿತರೆ, ಇಲ್ಲಿ ನೋಡೋದಾದ್ರೆ ಪೇದೆಗಳ ನೇಮಕಾತಿ ಪ್ರಕ್ರಿಯೆ ಅಂತೇಳಿ ಇರ್ತದಲ್ಲ, ಪ್ರತಿಯೊಂದು ಡಿಸ್ಟಿಕ್ಗೆ ಸಂಬಂಧಿಸಿದಂತೆ ಇಲ್ಲಿ ಮಾಹಿತಿ ಇರ್ತದೆ. ಬೆಂಗಳೂರು ನಗರದಲ್ಲಿ ಒಂದು ಸಾವಿರದ ಮೂವತ್ತೊಂದು, ಅದೇ ರೀತಿ ಮೈಸೂರು ನಗರ ಐವತ್ತೈದು, ಮಂಗಳೂರು ನಗರ ಹದಿನೈದು, ಬೆಂಗಳೂರು ಜಿಲ್ಲೆ ಇಪ್ಪತ್ತು, ಚಿಕ್ಕಬಳ್ಳಾಪುರ ನಲವತ್ತೈದು. ಪ್ರತಿಯೊಂದು ಜಿಲ್ಲೆಗೆ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದೆ ಅಂತ ಇಲ್ಲಿ ಮಾಹಿತಿನೇ ಇರ್ತದೆ. ಸ್ಕ್ರೋಲ್ ಮಾಡ್ತೀವಿ, ಒಂದು ಸಾರಿ ನೀವೇ ನೋಡ್ಕೊಂಬಿಡ್ರಿ. ಇಲ್ಲಿ ಎಚ್ ಕೆದ್ದು ಕೂಡ ಇರ್ತದೆ ರೀ, ಎಚ್ ಕೆದು ಕೂಡ ನೋಡ್ಕೊಂಬಿಡ್ರಿ. ಒಟ್ಟಾರೆಯಾಗಿ ಹುದ್ದೆಗಳು ನೋಡೋದಾದ್ರೆ ಎಚ್ ಕೆಗೆ ಒಂದುನೂರ ಎಪ್ಪತ್ತೊಂಬತ್ತು, ನಾನ್ ಎಚ್ ಕೆಗೆ ಹದಿನಾಲ್ಕು ನೂರ ಇಪ್ಪತ್ತೊಂದು, ಕ್ರೀಡಾಪಟುಗಳಿಗೆ ಐವತ್ತು, ಒಟ್ಟಾರೆಯಾಗಿ ಹದಿನಾರು ನೂರ ಐವತ್ತು ಹುದ್ದೆಗಳು ಈಗ ಖಾಲಿ ಇರ್ತಾವೆ. ಹಾಗಿದ್ದರೆ ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲು ನಮ್ದು ಏನೇನೆಲ್ಲ ಕ್ವಾಲಿಫಿಕೇಷನ್ ಬೇಕಂತ ನೋಡೋದಾದ್ರೆ, ಸ್ನೇಹಿತರೆ, ನೀವು ಕೇವಲ ಸಿ ಆರ್ ಡಿ ಆರ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೇಮಕಾತಿಗೆ ಅರ್ಜಿಯನ್ನು ಸಲ್ಲಿಸ್ತೀವಿ ಅಂದ್ರೆ ಕೇವಲ ಎಸ್ ಎಸ್ ಎಲ್ ಸಿ ಪಾಸಾದ ಪುರುಷ ಅಭ್ಯರ್ಥಿಗಳು ಮಾತ್ರ ಅರ್ಜಿಯನ್ನು ಸಲ್ಲಿಸ್ಬೋದು. ಸ್ನೇಹಿತರೆ, ಇದಕ್ಕೆ ವಯೋಮಿತಿ ನೋಡೋದಾದ್ರೆ ಈಗ ಸದ್ಯಕ್ಕೆ ನೋಡೋದಾದರೆ ಇಪ್ಪತ್ತೇಳು ಜಿ ಎಮ್ ಕ್ಯಾಟಗರಿ ಅಂದರೆ ಜನರಲ್ ಕ್ಯಾಟಗರಿಗೆ ಇದೆ. ವಯೋಮಿತಿ ಸಡಿಲಿಕೆ ಸಿಕ್ಕ ಮೇಲೆ ಹೇಳಕತ್ತಿದ್ರಿ. ಇನ್ನು ಅದೇ ರೀತಿ S C, S T, O B C ಅಭ್ಯರ್ಥಿಗಳಿಗೆ ಮೂವತ್ತು ವರ್ಷ ಐತ್ರಿ. ಇದು ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ನೀಡಿದ ವಯೋಮಿತಿ ಸಡಿಲಿಕೆ ರೀ. ಅದೇ ರೀತಿ ಗೃಹ ಸಚಿವರು ಇನ್ನೂ ಸ್ವಲ್ಪ ವಯೋಮಿತಿ ಸಡಿಲಿಕೆಯನ್ನು ನೀಡ್ತಾ ನೀಡ್ತೀವಿ ಅಂತ ಹೇಳ್ಯಾರಿ. ಜನರಲ್ ಕ್ಯಾಟಗರಿಗೆ ಮೂವತ್ತುವರೆಗೂ ಮಾಡುವ ಸಾಧ್ಯತೆ ಐತ್ರಿ. ಉಳಿದ ಅಭ್ಯರ್ಥಿಗಳಿಗೆ O B C, S T, S T, S C, S ಟಿಗೆ ಮೂವತ್ತ್ಮೂರುವರೆಗೂ ಮಾಡುವ ಸಾಧ್ಯತೆ ಐತ್ರಿ. ಇವ್ರಿನ್ನ ಪರಿಶೀಲನೆ ಮಾಡಾಕತ್ತಾರ. ಪರಿಶೀಲನೆ ಆದಮೇಲೆ ನೇಮಕಾತಿ ಆಗುವಷ್ಟರಲ್ಲಿ ಇದು ವಯೋಮಿತಿ ಸಡಿಲಿಕೆ ಸಿಕ್ತಂದ್ರೆ ಇಷ್ಟು ಸಿಗುತ್ತೆ ರೀ. ಇಲ್ಲ ಅಂದರೂ ಕೂಡ ನಿಮ್ಮ ಜನರಲ್ ಕ್ಯಾಟಗರಿಗೆ ಇಪ್ಪತ್ತೇಳು, ಇಲ್ಲ ಒ ಬಿ ಸಿಗೆ ಇಪ್ಪತ್ತು, ಒ ಬಿ ಸಿಗೆ ಮೂವತ್ತು ವರ್ಷವರೆಗೂ ಕೂಡ ಆಗುವ ಸಾಧ್ಯತೆ ಐತ್ರಿ. ಹಾಗಿದ್ದರೆ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೇಮಕಾತಿ ಯಾವಾಗ ಆಗ್ತದೆ ಸ್ನೇಹಿತರೆ? ಈ ನೇಮಕಾತಿ ಒಂದು ವಾರದಲ್ಲಿ ಆಗುವ ಸಾಧ್ಯತೆ ಐತ್ರಿ. ಮೊನ್ನೆ ಗೃಹ ಸಚಿವರು ಹೇಳಿದ ಮಾಹಿತಿ ಪ್ರಕಾರ ಒಂದು ವಾರದಾಗ ಆಗ್ತದೆ ರೀ. ಇದಾದ ನಂತರ ಮತ್ತೆ ಎರಡು ಸಾವಿರದ ಮೂವತ್ತೆರಡು ಕೆ ಎಸ್ ಆರ್ ಪಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೇಮಕಾತಿ ಆಗ್ತದೆ ರೀ. ಅದಕ್ಕೆ ನೀವು ಪಿ ಯು ಸಿ ಪಾಸಾದ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.